ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಅಕ್ಷಯ ತೃತೀಯ ಸನಾತನಿ ಭಾರತೀಯರ ಪಾಲಿಗೆ ಸಾಡೆ ತೀನಿ ಮುಹೂರ್ತವಿರುವ ಪ್ರಶಸ್ತಗಳಿಗೆ ಜೊತೆಗೆ ಹನ್ನೆರಡನೇ ಶತಮಾನದಲ್ಲೇ ಸನಾತನ ಹಾಗೂ ಕಾಯಕದ ಕುರಿತು ಸಂದೇಶ ನೀಡಿದ್ದ ಜಗದ್ಗುರು ಬಸವಣ್ಣನಿಗೆ ನಮೋ ನಮ ಎಂದು ನಮಸ್ಕರಿಸಿ, ನಮ್ಮ ಕಾಮ್ಕ ಪ್ರಧಾನಿ ನರೇಂದ್ರ ಮೋದಿ ಅಮೃತ ಗಳಿಗೆಯ ಹಿಂದೆ ಭಾರತದ ವಿರೋಧಿ ಹುಟ್ಟುತ್ತಲೇ ದೇಶದ ಕತ್ತಿ ಮಸೆಯುತ್ತಾ ಭಿಕ್ಷುಕನಾಗಿ ಸಾಗಿರುವ ಪಾಪಿ ಪುಟಪೋಸಿ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕೆ ನಮ್ಮ ಮೂರು ಸೇನಾ ಪಡೆಗಳಿಗೆ ಪರಮಾಧಿಕಾರ ನೀಡಿದ್ದಾರೆ. ವಿಶ್ವಶಾಂತಿಗೆ ತಲೆನೋವಾಗಿ ಕಾಡುತ್ತಿರುವ ಭಯೋತ್ಪಾದನೆ ಮತ್ತು ಟೆರರಿಸ್ಟ್ಗಳಿಗೆ ಆಶ್ರಯ ನೀಡುವವರಿಗೆ ದೊಡ್ಡ ಹೊಡೆತ ನೀಡುವುದು ಭಾರತದ ರಾಷ್ಟ್ರೀಯ ಸಂಕಲ್ಪವಾಗಿದೆ. ಆದ್ದರಿಂದ ನಮ್ಮ ಮೂರು ಸಶಸ್ತ್ರ ಪಡೆಗಳ ಸಾಮರ್ಥ್ಯದಲ್ಲಿ ಸಂಪೂರ್ಣವಾಗಿ ಮೋದಿ ನಂಬಿಕೆ ಮತ್ತು ವಿಶ್ವಾಸವಿಟ್ಟಿದ್ದಾರೆ. ದೇಶದ ಈ ಸಾರಥಿ ತನ್ನ ಭುಜಬಲರಾದ ಗೃಹ ಮಂತ್ರಿ, ಡಿಫೆನ್ಸ್ ಮಿನಿಸ್ಟರ್, ವಿದೇಶಾಂಗ ಸಚಿವ ಮತ್ತು ರಾಷ್ಟ್ರೀಯ ಭದ್ರತೆ ಸಲಹೆಗಾರರ ಜೊತೆ ಮಂಥನ ನಡೆಸಿ ಅವರೆಲ್ಲರ ಸಹಕಾರದೊಂದಿಗೆ ಮೂರು ಸೇನೆಗಳಿಗೆ ಪರಮಾಧಿಕಾರವನ್ನ ನೀಡಿ ಫರ್ಮಾನು ಹೊರಡಿಸಿದ್ದಾರೆ. ಪ್ರಧಾನಿ ಈ ಫರ್ಮಾನಿನಲ್ಲಿ ಭಾರತದ ವಿರೋಧಿಗಳ ವಿರುದ್ಧ ಪ್ರತೀಕಾರದ ವಿಧಾನ, ಪ್ರತೀಕಾರದ ಗುರಿ ಮತ್ತು ಪ್ರತೀಕಾರಕ್ಕೆ ಸಮಯವನ್ನು ನಿರ್ಧರಿಸಿ ಕಾರ್ಯಾಚರಣೆಗೆ ಇಳಿಯಲು ಮೂರು ಸೇನಾಪಡೆಗಳಿಗೆ ಸಂಪೂರ್ಣ ಪರಿಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ. ವೀಕ್ಷಕರೇ, ಸದ್ಯಕ್ಕೀಗ ಇಂಡಿಯನ್ ಆರ್ಮಿ ಕೈಯಲ್ಲಿ ಪಾಕಿಸ್ತಾನದ ಭವಿಷ್ಯ ಅಡಗಿದೆ. ಅದಕ್ಕೆ ಕಾರಣ ದೆಹಲಿಯ ಲೋಕ ಕಲ್ಯಾಣ ಮಾರ್ಗದಲ್ಲಿರುವ ನಂಬರ್ ಸೆವೆನ್ ಪ್ರಧಾನಿಗಳ ಅಧಿಕೃತ ನಿವಾಸದಲ್ಲಿ ನಡೆದ ಮಹತ್ವದ ಮೀಟಿಂಗಿಗೆ ಮೊದಲು ಪ್ರಧಾನಿ ಮೋದಿ ಮಹತ್ವದ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸಿದ್ದಾರೆ. ಮೂರು ವಿಭಾಗಗಳ ಸೇನಾ ಮುಖ್ಯಸ್ಥರ ಜೊತೆ ಮಹತ್ವದ ಚರ್ಚೆ ನಡೆಸಿ ಪಕ್ಕಾ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಪಾಕ್ ಮೇಲೆ ಯುದ್ಧ ಮಾಡಬೇಕು ಬೇಡವೋ ಎಂಬ ಬಗ್ಗೆ ಚರ್ಚೆ ನಡೆದಿದ್ದು, ಈ ವೇಳೆ ಭಾರತೀಯ ಸೇನೆಗೆ ಪ್ರಧಾನಿ ಮೋದಿ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಾರೆ. ಭಯೋತ್ಪಾದನೆಯನ್ನು ಬೇರು ಸಹಿತ ಮಟ್ಟ ಹಾಕಲು ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯವಿದೆ ಎಂದು ಅವರು ಹೇಳಿದ್ದಾರೆ. ಇದರ ನಡುವೆಯೇ ಕಣಿವೆ ರಾಜ್ಯದಲ್ಲಿ ನಲವತ್ತೆಂಟು ಪ್ರವಾಸಿ ತಾಣಗಳನ್ನು ಭದ್ರತಾ ಕಾರಣಗಳಿಗಾಗಿ ಮುಚ್ಚಲಾಗಿದೆ. ದೇಶಾದ್ಯಂತ ಪ್ರತೀಕಾರದ ಜ್ವಾಲೆ ಎದ್ದಿರುವ ಈ ಹೊತ್ತಲ್ಲಿ ಮೋದಿ ಕೈಗೊಂಡಿರುವ ನಿರ್ಣಯ ಮಹತ್ವ ಪಡೆದುಕೊಂಡಿದೆ. ದೆಹಲಿಯ ಪ್ರಧಾನಮಂತ್ರಿ ನಿವಾಸದಲ್ಲಿ ಮಂಗಳವಾರ ಸಂಜೆ ಸುಮಾರು ಒಂದೂವರೆ ಗಂಟೆಗಳ ಕಾಲ ಮೂರು ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆ ಚರ್ಚೆ ನಡೆಸಿದ್ದಾರೆ. ಈ ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval, Chief of Defence Services General Anil Chauhan, ಭಾರತೀಯ ಭೂಸೇನೆಯ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ, ವಾಯುಪಡೆ ಮುಖ್ಯಸ್ಥ Air Chief Marshal A P Singh ಮತ್ತು ನೌಕಾಪಡೆ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಪಾಲ್ಗೊಂಡಿದ್ದರು. ಉಗ್ರರ ವಿರುದ್ಧ ಕಾರ್ಯಾಚರಣೆ ಬಗ್ಗೆ ಚರ್ಚಿಸಿದ ಮೋದಿ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಾರೆ. ಸಭೆಯಲ್ಲಿ ಮೋದಿ ಅವರು ಪಹಲ್ಗಾಮ್ ಉಗ್ರರ ಕೃತ್ಯಕ್ಕೆ ತಕ್ಕ ಉತ್ತರ ನೀಡುವುದೇ ಭಾರತದ ದೃಢ ಸಂಕಲ್ಪವಾಗಿದೆ. ತನಗೆ ಭಾರತ ಸೇನಾಪಡೆಗಳ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ಯಾವ ರೀತಿ ಉತ್ತರ ಕೊಡಬೇಕು ಎಲ್ಲ ನೀವೇ ನಿರ್ಧರಿಸಿ, ಟಾರ್ಗೆಟ್ ಹಾಗೂ ಸಮಯವನ್ನ ನೀವೇ ನಿರ್ಧಾರ ಮಾಡಿ, ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು ನೀವೇ ನಿರ್ಧರಿಸಿ, ಭಯೋತ್ಪಾದನೆ ನಿರ್ಮೂಲನೆ ಮಾಡುವುದು ನಮ್ಮ ಬದ್ಧತೆಯಾಗಿದೆ. ಹೀಗೆ ಪ್ರಧಾನಿ ಮೋದಿ ಉಗ್ರರ ವಿರುದ್ಧ ಯಾವ ರೀತಿ ಕಾರ್ಯಾಚರಣೆ ನಡೆಸಬೇಕು ಅನ್ನೋದನ್ನ ಸೇನಾಪಡೆಗಳೇ ನಿರ್ಧರಿಸಲಿ ಅಂತ ಹೇಳಿ ಸೇನೆಗೆ ಪರಮಾಧಿಕಾರ ಕೊಟ್ಟಿದ್ದಾರೆ. ಭಾರತದ ಈ ತೀರ್ಮಾನ ಮತ್ತು ಮೂರು ಸೇನೆಗಳು ಕೈಗೊಳ್ಳುವ ಕ್ರಮವು ವಿಶ್ವಶಾಂತಿಗೆ ಹೇಗೆ ಗಟ್ಟಿ ನೆಲೆ ತರುತ್ತದೆ ಮತ್ತು ಪಿಒಕೆ ಭಾರತದ ಸೆರೆಗೆ ತುಂಬಿಕೊಳ್ಳಲು ಇದೇ ವೇಳೆ ಮುಹೂರ್ತ ಇಡ್ತಾರೋ ಹಾಗೂ ಮುಂದೇನಾಗುತ್ತೆ ಅನ್ನೋ ವಿಚಾರಕ್ಕೆ ಭಾರತೀಯರ ಜೊತೆಗೆ ಜಗತ್ತೇ ಭಾರತದತ್ತ ನೋಡುವಂತೆ ಕುತೂಹಲ ಮೂಡಿಸಿದೆ ಮೋದಿಯವರ ತೀರ್ಮಾನ. ನಮಸ್ಕಾರ, ಸುದ್ದಿಬಿಂಬ vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.